ಸ್ವಾಮಿ ತಕೊಳಪ್ಪ.
ಸುಮ್ಮನೆ.
ಅಳ್ಬೇಡ ಕಣೆ ಸುಮ್ಕಿರಿ, ನನ್ನ ಮುದ್ದಿನ ರಾಣಿ, ಅಳ್ಬೇಡ ಕಣೆ ಸುಮ್ಕಿರಿ. ಚಮಣ್ಣ ಜೀಜಿ ಹಾಕೊಂಡು ಫ್ರೆಶ್ ಆಗ್ಬಿಟ್ಟೆ ನೀನು.
ನೀನ್ ಮಾತಾಡ್ಸಮ್ಮ, ನೀನ್ ಮಾತಾಡ್ಸು.
Hi all, welcome back to my channel. ಇವತ್ತಿನ ವ್ಲಾಗಲ್ಲಿ ತೊಟ್ಲು ತಿರುಗಿಸೋ ಶಾಸ್ತ್ರಕ್ಕೆ ಹೇಗೆಲ್ಲ ಪ್ರಿಪೇರ್ ಆಗ್ತಾ ಇದ್ದೀವಿ ಅನ್ನೋದನ್ನ ತೋರಿಸ್ತಾ ಹೋಗ್ತೀನಿ. ಯಾಕೆ ಇಷ್ಟು ಬೇಗ ಮಾಡಿದ್ವಿ ಅಂತ ಕೂಡ ನಿಮ್ಗೆ ಹೇಳ್ತೀನಿ, ವಿಡಿಯೋ ಕೊನೆವರೆಗೂ ನೋಡಿ.
ಹಾಸಕ್ಕೆಲ್ಲ ತಗೊಂಡ ಬಟ್ಟೆನಾ?
ಹಾ, ಎಲ್ಲ ಸ್ವಲ್ಪ ತಗೋ, ಅಲ್ಲೊಂದ್ ಸ್ವಲ್ಪ ಇದೆ.
ಅದ್ರಾಗೆ ತಗೊಂಡೋಗ್ರಮ್ಮ ಎಲ್ಲ.
ಯಾವ್ದ್ರಲ್ಲಮ್ಮ?
ಬುಟ್ಟಿಲಿ.
ಆ ಬ್ಯಾಸ್ಕೆಟ್ನ?
ಬರಕ್
ಇಲ್ಲಿ ಇರೋ ಒಂದ್ ರೋಡ್ ದಾಟಿ ಬ್ಯಾಸ್ಕೆಟ್ ಎತ್ಕೊಂಡ್ ಹೋಗ್ತಾರೆ.
ಅಲ್ಲ, ಎಲ್ಲನೂ ಅಲ್ಲ, ಸ್ವಲ್ಪನೇ ಹಾಕಿ.
ಏ, ಬ್ಯಾಸ್ಕೆಟ್ ಅಲ್ಲಿ ಆಗಲ್ಲ ಹೇಳಮ್ಮ, ಯಾವ್ದಾದ್ರು ಬ್ಯಾಗ್ ಇಟ್ಕೊಳ್ಳೋಣಲ್ವೇನೆ?
ಬರೀ ಕಾಟನ್ ಅಂತ ತಗೊಂಡ.
ಕಾಟನ್ ತಗೋ. ಯಾವ ಹುಡುಗರು? ನಿಮ್ಮ ಮಕ್ಳು ದೊಡ್ಡವರಾದ್ಮೇಲೆ ಹಂಗೆ ತೀಟೆ ಮಾಡ್ತಾರೆ ಹೇಳಮ್ಮ.
ಮೊದಲು ಇಲ್ಲಿ ಮಗುಗೆ ಏನೇನೆಲ್ಲ ರಿಕ್ವೈರ್ಮೆಂಟ್ಸ್ ಇದೆ, ಸೊ ಅದನ್ನೆಲ್ಲ ಪ್ಯಾಕ್ ಮಾಡ್ತಾ ಇದ್ವಿ. ಬಟ್ಟೆ ಆಗಿರ್ಬೋದು, ಮೆಡಿಸಿನ್ಸ್ ಆಗಿರ್ಬೋದು. ಕೆಲವೊಂದೊಂದು ಸಲ ಬಟ್ಟೆ ಎಷ್ಟಿದ್ರೂ ಸಾಕಾಗಲ್ಲ. ಎಮರ್ಜೆನ್ಸಿ ಟೈಮಲ್ಲಿ ಮೆಡಿಸಿನ್ಸ್ ಅವಶ್ಯಕತೆ ತುಂಬ ಇರುತ್ತೆ. ಸೊ ಹಾಗಾಗಿ ಮೆಡಿಸಿನ್ಸ್, ಕೆಲವೊಂದು ಮೆಡಿಸಿನ್ಸು ಇಟ್ಕೊಂಡೇ ಇರಲೇಬೇಕು. ಯೂಶ್ವಲಿ ನೈಟ್ ಟೈಮ್ ಮಾತ್ರ ನಾವು ಡೈಪರ್ಸ್ ಯೂಸ್ ಮಾಡೋದು, ಮಾರ್ನಿಂಗೆಲ್ಲ ಬಟ್ಟೆನೇ ಯೂಸ್ ಮಾಡ್ತೀವಿ. ಇನ್ ಕೇಸ್ ಯಾವಾಗಾದರೂ ಮಳೆ ಬಂದು ಬಟ್ಟೆ ಒಣಗಲಿಲ್ಲ ಅಂತ ಕಾರಣದಲ್ಲಿ ಮಾತ್ರ ಮಾರ್ನಿಂಗ್ ಟೈಮ್ ಕೂಡ ಡೈಪರ್ಸ್ ಯೂಸ್ ಮಾಡ್ತೀವಿ.
ಬಟ್ಟೆ ಯಾರು ಒಗಿತಾರೆ?
ಯಾರಾಗಿದ್ದಾರಂದ್ರೆ ಅವ್ರ ಅವ್ವ.
ಅವ್ರ ಅಮ್ಮ ಇನ್ನ ತಣ್ಣೀರ್ ಮುಟ್ಟಿಲ್ಲ ಅಲ್ಲಿ.
ಅವ್ರ ದೊಡ್ಡಮ್ಮ ಒಗಿಬೇಕಮ್ಮ, ಕರ್ಕೊಂಡೋಗಿ ನನ್ನ ಮಗಳು ಕಳ್ಸಿ, ನನ್ನ ಮಗಳು ಕಳ್ಸಿ ನಮ್ಮ ಮನೆಗೆ ಅಂತೀರಾ, ಒಗ್ಯಕ್ಕಾಗಲ್ವಾ?
ಡೈಪರ್ ಹಾಕನ್ ಹೇಳು.
ಓ, ಡೈಪರ್ ಆಗಲ್ಲ ನಮ್ಮ ಮಗಿಗೆ, ಹಾಕ್ಬೇಡ್ರಿ.
ನಿಮ್ಮನೇಲಿದ್ದಾಗ ಮಾತ್ರ ಹಾಕ್ತೀರಾ ಡೈಪರ್ನ?
ನಮ್ಮ ಮೊಮ್ಮಗಳಿಗೆ ಆಗಲ್ಲ ಡೈಪರ್, ಹಾಕ್ಬೇಡ್ರಿ.
ನಮ್ಮನೆಗ್ ಬಂದಾಗ ಮಾತ್ರ ಬಟ್ಟೆ ಹಾಕಿ ಬಟ್ಟೆ ಹಾಕ್ರಿ.
ನಮ್ಮ ಮೊಮ್ಮಗಳನ್ನ ಚೆನ್ನಾಗಿ ನೋಡ್ಕೊಬೇಕು, 2 ದಿನಕ್ಕೆ ಸಣ್ಣ ಮಾಡಿ ಕಳ್ಸ್ಬೇಡ್ರಿ.
2 ವರ್ಷದಿಂದ ಸಣ್ಣ ಆಗಿದ್ಲ ನಿನ್ ಮಗ್ಳೇನಾದ್ರೂ? 1 ಗ್ರಾಮ್ ಸಣ್ಣ ಆಗಿದ್ಲ?
ಸಣ್ಣ ಆಗಿರ್ಲಿಲ್ಲ ಮಗ, ಸಣ್ಣ ಮಾಡ್ಬಿಡ್ತೀರ.
2 ದಿನಕ್ಕೆ.
ಮಗ ಬಿಟ್ಟು ಇರಕ್ ಆಗಲ್ಲಮ್ಮ ನಮ್ಮಿಂದ.
ರಕ್ಷು, ಯಾವ್ದು ಹಾಕ್ತೀಯಾ ಡ್ರೆಸ್ ಇವಾಗ ಪಾಪುಗೆ?
ಪಾಪುಗೆ ಡ್ರೆಸ್ ಇದು ಹಾಕೋಣ ಅಂತ, ಲಂಗ ಬ್ಲೌಸು ಅವ್ರ ದೊಡ್ಡಪ್ಪ ತಂದು ಕೊಟ್ಟಿರೋದು. ಫಸ್ಟ್ ಲಂಗ ಬ್ಲೌಸ್ ಇದು ನಮ್ಮ ಪಾಪುದು. ಇದನ್ನ ಹಾಕೊಂಡೇ ಹೋಗೋಣ ನಮ್ಮ ಮನೆಗೆ ಅಂತ. ಚೆನ್ನಾಗಿದ್ಯಾ?
ವಾ, ತುಂಬಾ ಚೆನ್ನಾಗಿದೆ. ಕಲರ್ ಕಾಂಬಿನೇಷನ್ ಸಕ್ಕತ್ತಾಗಿದೆ.
ಅದಕ್ಕೆ ಮ್ಯಾಚಿಂಗ್ ಬಳೆ ಎಲ್ಲ ಅವ್ರ ದೊಡ್ಡಮ್ಮ ಕೊಡ್ಸಿರೋದು.
ಇದು ಏರ್ ಬ್ಯಾಂಡ್ ಮ್ಯಾಚ್ ಆಗುತ್ತಾ? ಆಗಲ್ಲ.
ಮ್ಯಾಚ್ ಆಗಲ್ಲ ಅದು. ಹೇರ್ ಕ್ಲಿಪ್ಸು, ಸ್ಟಿಕ್ಕರು ಇದೆ.
ಸರ
ನನ್ನ ಮಗಳದ್ದು ಮೇಕಪ್ ಕಿಟ್.
3ತಿಂಗಳಿಗೆ ಮೇಕಪ್ ಕಿಟ್ ಎಲ್ಲ ಇದೆ ಆಗಲೇ.
ಇದೆಲ್ರಿಗೂ ಒಂಥರ ಸರ್ಪ್ರೈಸ್ ಅಂತಲೇ ಹೇಳ್ಬೋದು. ಯೂಶ್ವಲಿ ನನ್ನ ಹಸ್ಬೆಂಡ್ ಯಾರಿಗೂ ಬಟ್ಟೆ ತರಲ್ಲ, ಬಟ್ ಮಗಳಿಗೆ ಅಂತ ಅವರೇ ಹೋಗಿ ಸೆಲೆಕ್ಟ್ ಮಾಡಿ ಫಸ್ಟ್ ಗೌರಿ ಹಬ್ಬಕ್ಕೆ ಗಿಫ್ಟ್ ಮಾಡಿರೋ ಬಟ್ಟೆ ಇದು. ಇದೆಲ್ಲದಕ್ಕಿಂತ ಹೆಚ್ಚಾಗಿ ಅವಳ ಸೈಜಿಗೆ ಕರೆಕ್ಟಾಗಿ ಫಿಟ್ ಆಯಿತು. ಸೊ ಅದು ಹಾಗಾಗಿ ನಮ್ಗೆ ತುಂಬ ಖುಷಿ ಆಯಿತು. ಒಂದ್ಸಲಿ ವೇರ್ ಮಾಡಿ ನೋಡಿದ್ದೀವಿ, ತುಂಬ ಕ್ಯೂಟಾಗಿ ಕಾಣಿಸ್ತಾ ಇತ್ತು. ಕಲರ್ ಕಾಂಬಿನೇಷನ್ ಕೂಡ ತುಂಬ ಚೆನ್ನಾಗಿದೆ. ಇದಕ್ಕೆ ಮ್ಯಾಚಿಂಗ್ ಹೇರ್ ಬ್ಯಾಂಡ್ ಇರಲಿಲ್ಲ, ಸೊ ಹಾಗಾಗಿ ವೈಟ್ ಹೇರ್ ಕ್ಲಿಪ್ಸ್ನ ಯೂಸ್ ಮಾಡೋಣ ಅಂತ ಅಂದ್ಕೊಂಡ್ವಿ. ಇಲ್ಲಿ ನೋಡಿದ್ರೆ ಕಣ್ಮಣಿ ಇನ್ನೂ ಎದ್ದೇ ಇಲ್ಲ. ಎಲ್ಲಾದರೂ ಹೋಗಬೇಕು ಅಂತ ಅಂದಾಗೆ ಮಕ್ಕಳು ನಿದ್ದೆ ಮಾಡೋದು ಜಾಸ್ತಿ ಅಲ್ವಾ? ನಿಮ್ಮನೇಲೂ ಇದೇ ಥರ ಮಾಡುತ್ತಾ ಮಕ್ಕಳು? ಕಮೆಂಟಲ್ಲಿ ತಿಳಿಸಿ. ಬೇರೆ ಟೈಮಲ್ಲಿ ಸ್ವಲ್ಪ ಸೌಂಡ್ ಆದರೂ ಎದ್ಬಿಡ್ತಾರೆ, ಬಟ್ ಇವಾಗ ನೋಡಿ ಎಷ್ಟು ಗಲಾಟೆ ಮಾಡಿದ್ರೂ ಎದ್ದೋಳಲ್ಲ.
ಚಾಮು ಏನು ಸೌಂಡ್ ಮಾಡಿದ್ರು ಎದ್ದೊಳಲ್ಲ.
ಇದೆಲ್ಲ ಪಾಪು ಮೆಡಿಸಿನ್ಸು ಎಮರ್ಜೆನ್ಸಿಗೆ ಬೇಕಿರುತ್ತಲ್ಲ, ಕೋಲ್ಡ್ ಏನಾದರೂ ಆದರೆ.
ಕ್ರೀಮ್ಸು ಸೋಪ್ ಏನು ತಗೊಳಲ್ವಾ?
ಕ್ರೀಮ್ ಸೋಪೆಲ್ಲ ಬೇಡ, ಎಲ್ಲ ನನ್ನ ಮಗುಂದೇ ಇದೆ ಅಲ್ಲೇ. ಎಲ್ಲ ನಾವು ಒಂದೇ ಹಾಕೋದು ಎಲ್ಲ ಮಕ್ಳಿಗೂ, ಹಾಗಾಗಿ ಏನೂ ಪ್ರಾಬ್ಲಮ್ ಇಲ್ಲ. ಅಲ್ಲಿಂದ ಇಲ್ಲಿ ಬಂದರೆ ಎಲ್ಲ ಇಲ್ಲೇ ಇರುತ್ತೆ, ಇಲ್ಲಿಂದ ಅಲ್ಲೋದ್ರೆ ಎಲ್ಲ ಅಲ್ಲೇ ಇರುತ್ತೆ.
ಏನ್ ಮ್ಯಾಮ್?
ನಾನೇನು ಅಂದೆ ಅಡುಗೆ ಅದೇ ಮಾಡಿ ಡ್ಯಾಡಿ ಮಗಿನೂ ಅಲ್ಲಿಗೆ ಬರ್ತಾರಂತ ಅಂದೆ.
ಏನ್ ಮಾಡ್ಬೇಕು? ಏನ್ ಮಾಡ್ಬೇಕು?
ಮಾಡ್ತಾಳೆ ಹೇಳಮ್ಮ, ಮಗಳು ಬರೋಕ್ಕೆ ಏನಾನ ಮಾಡ್ತಾಳೆ.
ಏನು ಮಾಡ್ತೀರ ಅಡುಗೆ?
ಏನ್ ಮಾಡ್ಬೇಕು ಅಡ್ಗೆ?
ಅಡುಗೆ ಮಾಡಮ್ಮ ಏನನ, ನಾವು ಎಲ್ಲ ಬರ್ತೀವಿ ಅಡುಗೆನೇ.
ಏನ್ ನಾನ್ ವೆಜ್ ಮಾಡ್ಬೇಕಾ?
ನಾನ್ ವೆಜ್ ಸಣ್ಣ ಮಂಡೆ ಇವಾಗ ತಿನ್ನಲ್ಲ ನಾವು,
ನಾನ್ ವೆಜ್ ಬೇಜಾರಾಗ್ಬಿಟ್ಟೈತಲ್ಲ.
ಬೇಜಾರಾಗ್ಬಿಟ್ಟೆ.
ಪಾಯಸ ಮಾಡ್ಲಾ? ಪಾಯಸ ಮಾಡಿ ಬೋಂಡ ಮಾಡ್ಲಾ? ಹೆಂಗ್ ಮಾಡೋದು ಹೇಳಿ ಪಾಯಸನ? ಅದೆಲ್ಲ ಗೊತ್ತೇ ಇಲ್ಲ ನಮ್ಗೆ, ನಿಜ ಗೊತ್ತಿಲ್ಲ. ಸೀರಿಯಸ್ ಆಗಿ ನಾನು ಕೇಳ್ತಾ ಇರೋದು. ಏನ್ ಪಾಯಸ ಮಾಡ್ಬೇಕು? ಹೆಸರು ಬೇಳೆ ಪಾಯಸನಾ?
ಹೆಸ್ರು ಬೇಳೆದು ತಿನ್ನಲ್ಲ ಬಾಣ್ತಿ.
ಈಗ ಅದೇನು ನೀನ್ ಮಾಡ್ತೀಯಲ್ಲ ಅವಳಿಗೆ, ಏನ್ ಪಾಯಸ ಅದು?
ರವೆ
ರವೆದಾ? ಸರಿ ಆಯ್ತು ಬಾ.
ರವೆ ಹುರಿದು
ಇವಾಗ ಬರ್ತೀಯಲ್ವ ಅವಳನ್ನ ಬಿಡಕ್ ನೀನು?
ಬಾ ಬಾ ಅಂತ ಇದ್ರೆ ಪಾಪ ನಿಂತ್ಕೊಳಕ್ಕಾಗಲ್ಲ ಅಂತ.
ಹ್ಮ್ ಹ್ಮ್ ಅದ್ ಸುಮ್ನೆ ಕರಿತೀವಾ ಬಾ ಬಾ ಅಂತ? ಪಾಪನ್ ಎತ್ಕೊಳಕ್ಕಾಗಲ್ಲ ನೋಡಿ. ಇವಾಗ ಏನೋ ಅಡ್ಗೆ ಮಾಡು ಅಂತ ಅಂದೆ, ಹೆಂಗ್ ಗೊತ್ತು ನಮ್ಗೆ ಮಾಡಕ್ಕೆ? ನೀನ್ ಬಂದ್ರೆ ಸ್ವಲ್ಪ ಹೆಲ್ಪ್ ಆಗುತ್ತೆ, ಸ್ವಲ್ಪ ಅಲ್ಲ ಫುಲ್ಲೇ ಹೆಲ್ಪ್ ಆಗುತ್ತೆ. ಏನ್ ಬೇಕು ಹೇಳು, ಐಟಮ್ಸ್ ಎಲ್ಲ ಪಟ ಪಟ ಕೊಟ್ಬಿಡ್ತೀನಿ, ಪಟ ಪಟ ಅಂತ ಮಾಡ್ಬಿಡು, ಸರಿನಾ?
ನಾನು ಯಾಕೆ ಮಾಡಲಿ, ನಿಮ್ಮ ಮನೆಗೆ ಹೇಳಿದ್ದು.
ಪಾಪ ನೋಡ್ಕೊಂತ ಇರ್ತೀನಿ.
ನಾನೇ ನೋಡ್ತೀನಿ ನಮ್ಮ ಪಾಪನ.
ನಿಮ್ಗೆ ಇಲ್ಲೂ ನೋಡ್ಕೊಂಡು ನೋಡ್ಕೊಂಡು ಬೇಜಾರಾಗಿರುತ್ತೆ. ಅಂದ್ರೆ ಸ್ವಲ್ಪ ರೆಸ್ಟ್ ತಗೋ ನಮ್ಮ ಮನೆಗೆ ಬಂದು. ಏನ್ ಯೋಚನೆ ಮಾಡ್ತಾ ಇದೀಯಮ್ಮ ತಲೆ ಮೇಲೆ ಕೈ ಇಟ್ಕೊಂಡು?
ಅದೇ ಇವೆಲ್ಲ ಏನ್ ಕಿಕ್ಕೊಳೋದು ಅಂತ.
ಇಷ್ಟನ್ನ ಒಂದ್ ಚೀಲ ಕೊಡ್ಲಾ? ತುಂಬ್ಕೊಂಬಿಡ್ತೀಯ ಚೀಲಕ್ಕೆ?
ಚೀಲ ತುಂಬ್ಕೊಂಡು ಏನಾರ ಬುಕ್ ಮಾಡ್ತೀರಾ ಟೆಂಪೋ ಗಿಂಪ?
ಬರ್ತೈತೆ.
ಅಮ್ಮ, ಏನ್ ಬುಕ್ ಮಾಡ್ಸೋಣ?
ಟ್ಯಾಕ್ಟ್ರಿ ಮುಂದಕ್ಕೆ ಹೋಗಲ್ಲ ಅಮ್ಮ ಇವರೆಲ್ಲ ಕುತ್ಕೊಂಡ್ರೆ.
ಬೆಳಗ್ಗೆ ಬಂದಾಗ ಬೇಗ ಹೋಗೋಣ ಅಂತ ಅಂದ್ಕೊಂಡೆ, ಬಟ್ ಹೋಗೋಕ್ಕೆ ಆಗಲಿಲ್ಲ. ಸೊ ಹಾಗಾಗಿ ಇದೇ ಔಟ್ಫಿಟ್ಟಲ್ಲಿದ್ದೆ. ಈಗ ನನ್ನ ತಂಗಿ ರೆಡಿ ಆಗಕ್ಕೆ ಹೋಗ್ತಾ ಇದ್ದಾಳೆ.
ಎಲ್ಲಿದ್ದೀರಾ? ಇಲ್ಲೇ ಇದೀವಿ, ಬನ್ನಿ ಅಮ್ಮರ ಮನೇಲಿ. ಹಾ, ಪಾಪು ಮಲ್ಗೈತಿ, ಇನ್ನೂ ರೆಡಿ ಮಾಡಬೇಕು, ಸ್ನಾನ ಮಾಡಿಲ್ಲ. ರೆಡಿ ಮಾಡಿಸಿ ಕರ್ಕೊಂಬರ್ತೀವಿ. ದೇವಸ್ಥಾನಕ್ಕೆ ಹೋಗ್ಬಿಟ್ಟು ಹಂಗೆ ಬರ್ತೀವಿ. ಹ್ಞೂ, ಸರಿ.
ರಾತ್ರಿ ಎಲ್ಲ ಎತ್ಬಿಟ್ಟು ಡೀಪ್ ನಿದ್ದೆಗೆ ಹೋಗ್ಬಿಟ್ರೆ. ಎದ್ದೇಳಮ್ಮ, ನೋಡಿ ಎದ್ದೇಳು ಬಂಗಾರು. ಚಾಮ ಬಂಗಾರಿ, ಕೆಲಸ ಮಾಡಿ ಸುಸ್ತಾಗೈತ್ ಮಗಿಗೆ. ಎದ್ದೇಳಮ್ಮ.
ಮಗು ನೆಬ್ರಿಸೋಕೆ ತುಂಬ ಟ್ರೈ ಮಾಡ್ತಾ ಇದ್ದೀವಿ, ಎದ್ದೊಳ್ತಾ ಇಲ್ಲ.
ಬಂಗಾರಿ.
ಅಷ್ಟರಲ್ಲಿ ನನ್ನ ಹಸ್ಬೆಂಡ್ ಕೂಡ ಸ್ಕೂಲಿಂದ ಬಂದರು.
ಪ್ಯಾಕ್ ಮಾಡ್ಕೊತಾ ಇದೀವಲ್ಲ.
ನನ್ನ ಹಸ್ಬೆಂಡ್ಗೆ ಕ್ಯಾಮ್ರಾ ಮುಂದೆ ಬರೋಕ್ಕೆ ಇಷ್ಟ ಇಲ್ಲ. ಸೊ ಹಾಗಾಗಿ ಅವ್ರಿಗೆ ಗೊತ್ತಿಲ್ಲದೆ ತೊಗೊಂಡಿರೋ ಕ್ಲಿಪ್ಪಿಂಗ್ಸಲ್ಲಿ ಅವ್ರು ಇರ್ತಾರಷ್ಟೇ. ಬಟ್ ನನ್ನ ವರ್ಕಿಗೆ ಅವ್ರು ತುಂಬ ಸಪೋರ್ಟಿವ್ ಆಗಿದ್ದಾರೆ. ಸೊ I am lucky ಅಂತಲೇ ಹೇಳ್ಬೋದು.
ಅಲ್ಲ, ಮಗಳನ್ನ ಕರ್ಕೊಂಡು ಹೋಗಕ್ಕೆ ನಮಗೆ ಸಂಕಟ, ನಿಮಗೆ ಖುಷಿ.
ಅಲ್ಲೋಡು, ನಮ್ಮ ಮಗಳು ನಮ್ಮನೆ ಕಳ್ಸಕ್ಕೆ ಇವ್ರಿಗೆ ಸಂಕಟ ಅಂತೀರಿ.
ಬಟ್ ಒಂದು ಪ್ರಾಬ್ಲಮ್ ಏನಂದರೆ, ಅಗಸ್ತ್ಯ ಕಣ್ಮಣಿ ನೋಡಿದಾಗೆಲ್ಲ ಹೊಡಿತಾ ಇರ್ತಾನೆ. ನಾವು ಅಣ್ಣ ತಂಗಿ ಬಾಂಡಿಂಗ್ ಚೆನ್ನಾಗಿರಲಿ ಅಂತ ಅಂದ್ಬಿಟ್ಟು ಜೊತೇಲಿ ಆಟ ಆಡಿಸ್ತಾ ಇರ್ತೀವಿ. ಬಟ್ ಅವ್ನು ಯಾರಿಗೂ ಹೊಡಿಯಲ್ಲ, ಕಣ್ಮಣಿಗೆ ಮಾತ್ರ ಹೊಡಿತಾನೆ. ಯಾಕೆ ಅನ್ನೋದೇ ಗೊತ್ತಾಗಲ್ಲ ನಮಗೆ. ಇನ್ನು ಸುರಂಜನ್ ಜೊತೆ ಕಣ್ಮಣಿ ಬಾಂಡಿಂಗ್ ತುಂಬಾ ಚೆನ್ನಾಗಿದೆ. ಸೊ ಅವರಿಬ್ಬರು ನೋಡಿದಾಗ ತುಂಬ ಖುಷಿಯಾಗುತ್ತೆ. ಆಗಲೇ ಮಗು ನಮ್ಮ ಜೊತೆ ರಿಯಾಕ್ಟ್ ಮಾಡೋಕ್ಕೆ ಸ್ಟಾರ್ಟ್ ಮಾಡಿದೆ. ಸೊ ಹಾಗಾಗಿ ಟೈಮ್ ಹೇಗೆ ಹೋಗುತ್ತೆ ಅಂತಲೇ ಗೊತ್ತಾಗಲ್ಲ.
ಕಣ್ಮನಿನೂ ಕಾಣಿಸ್ತಾ ಇಲ್ಲ.
ತಿಕ್ಕಿಡ್ದಂಗೆ ಆಗೋಯ್ತು.
ಶಮಿ.
ಅದು ಅಮ್ಮ ಅನ್ನುತ್ತಲ್ಲ, ಸುಮ್ಮನೆ ಅನ್ನುತ್ತ ನಿನ್ನ ಅಮ್ಮ ಅಂತ.
ಶಮಿ, ಎದ್ದೇಳಮ್ಮ, ಸ್ನಾನ ಮಾಡ್ತೀನಿ, ಎದ್ದೇಳು. ಎದ್ದೇಳು, ಎದ್ದೇಳು, ಎದ್ದೇಳು. ಎದ್ದೇಳಮ್ಮ.
ಬೇಕಾದಾಗ ಎದ್ದೋಳಲ್ಲ.
ಬಂಗಾರಿ, ಎದ್ದೇಳಮ್ಮ.
ಹೇಗೋ ತುಂಬ ಕಷ್ಟಪಟ್ಟು ಎಬ್ಬಿಸಿ ಮಗುನ ಸ್ನಾನಕ್ಕೆ ಕರ್ಕೊಂಡು ಹೋದ್ವಿ.
ಬಿಸಿ.
ಆಫ್ ಮಾಡು, ಆಫ್ ಮಾಡ್ತೇನೆ.
ತಣ್ಣೀರ್ ಆನ್ ಮಾಡಿದ್ಯಾ?
ಎರಡು ಆನ್ ಮಾಡಿದ್ದೀನಿ.
ಏನ್ರಿ?
ಸುತ್ತಾವೆ.
ಇರಲ್ಲ ಹೇಳು.
ಬಕೆಟ್ ತುಂಬೋಗೈತಿ, ಇನ್ನ ಎಲ್ಲಿಂದ ಬಿದ್ದೆ? ಆರು ಮಾರು ಚಾಮು. ಚಾಮಣ್ಣ ಜಿಜಿ ಆಯ್ಕೊಂಡು ಫ್ರೆಶ್ ಆಗ್ಬಿಟ್ಟೆ ನೀನು. ಮನೆ ಬರತಿ.
ಯಾಕೆ ಮಾಮ್ ಸಪ್ಪಗಾಗಿದ್ಯಾ?
ಯಾಕೋ ಅಮ್ಮ ಸಪ್ಪಗೈತಲ್ಲ.
ಯಾಕೆ ಮಾಮ್ ಸಪ್ಪಗಾಗಿದ್ಯಾ?
ನಿಮ್ಗೋಸ್ಕರ ಚಲ್ಲಾಟು.
ಅಯ್ಯೋ ಅಯ್ಯೋ.
ಏನ್ ಕಳ್ತಾ ಇದೀಯಾ?
ಅಯ್ಯೋ ನೀ.
ಸುಮ್ನೆ ಏನ್ ಕಳ್ತೀಯ? ಏನ್ ಅಲ್ಲೇ ಇರ್ಸ್ಕೊಂತೀವೇನು, ಕಳ್ಸಲ್ವಾ?
ಎರಡೇ ದಿನ ಸುಮ್ಮನೆ ಬರ್ತೀವಿ.
2 ದಿನ ಕಳ್ಸಕ್ಕೆ ಹೇಳ್ತೀಯಲ್ಲ, 3 ತಿಂಗಳು ಕಳ್ಸಿಲ್ವಾ ನಾವು?
ನೀನು ನಾನು ಕೆಲ್ಸಕ್ಕೆ ಹೋದ್ಮೇಲೆ ಇಲ್ಲೇ ಬಿಡೋದು ಹೇಳು, ನೀನೇ ನೋಡ್ಕೋಬೇಕಲ್ಲ.
ಮಗುನ ಕಳಿಸ್ಬೇಕಲ್ಲ ಅಂತ ನಮ್ಮಮ್ಮ ತುಂಬ ಅಳ್ತಾಯಿದ್ರು. ಎಲ್ಲರೂ ಮನೇಲೂ ಹೀಗೆ ಅನ್ಕೋತೀನಿ.
ಅಳ್ಬೇಡ್ಕಣೆ ಸುಮ್ಕಿರಿ, ನನ್ನ ಮುದ್ದಿನ ರಾಣಿ, ಅಳ್ಬೇಡ್ಕಣೆ ಸುಮ್ಕಿರಿ.
ಅಮ್ಮ ಒಂದು ಕಡೆ ಕಣ್ಮಣಿಗೆ ತಲೆ ಒರೆಸಿ ಕ್ರೀಮ್ ಹಾಕ್ತಾಯಿದ್ರು. ಸೊ ಅಷ್ಟರಲ್ಲಿ ನನ್ನ ತಂಗಿನೂ ರೆಡಿ ಆಗ್ತಿದ್ರು.
ಯಾಕಮ್ಮ ಬರ್ಲಿ ಬಿಡು ಮಗ್ನೆ.
ನನಗೆ ಮೈಸೂರು ಸಿಲ್ಕ್ ಸ್ಯಾರಿ ಅಂದರೆ ತುಂಬ ಇಷ್ಟ. ಸೊ ಹಾಗಾಗಿ ಅವಳು ಸೀಮಂತಕ್ಕೆ ನಾನು ಗಿಫ್ಟ್ ಮಾಡಿರೋ ಸ್ಯಾರಿ ಇದು. ನಾವು ಈ ಸ್ಯಾರಿನ ಮಲ್ಲೇಶ್ವರಂ ಸುದರ್ಶನ್ ಸಿಲ್ಕ್ಸಲ್ಲಿ ಪರ್ಚೇಸ್ ಮಾಡಿದ್ದು. ಮೈಸೂರು ಸಿಲ್ಕ್ ಸ್ಯಾರೀಸ್ನೆಲ್ಲ ಬೇಗನೆ ವೇರ್ ಮಾಡ್ಬೋದು.
ಅಗಸ್ತ್ಯನೂ ಗೊತ್ತವನಿ. ಹೋದ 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 ಬಿಡು. ಯೋ ಬರ್ಬಿಡ ಕಣಲ್ಲ, ಇವನೊಬ್ಬ ವಿಡಿಯೋ ಮಾಡ್ತೀನಿ, ಹೋಗಲ್ಲ.
ಸುರಂಜನ್ ಅವ್ರ ಚಿಕ್ಕಿನ ಹೋಗೋ ಬಾರೋ ಅಂತಾನೆ ಮಾತಾಡ್ಸೋದು. ಎಲ್ಲರೂ ಬ್ಯುಸಿ ಇದ್ದಿದ್ದ ಕಾರಣ ವೀಡಿಯೋ ರೆಕಾರ್ಡಿಂಗ್ ಮಾಡೋಕ್ಕೆ ಯಾರೂ ಇರಲಿಲ್ಲ. ಸೊ ಹಾಗಾಗಿ ಸುರಂಜನ್ ನಾನು ರೆಕಾರ್ಡ್ ಮಾಡ್ಕೊಡ್ತೀನಿ ಅಂತ ಅಂದ್ಬಿಟ್ಟು ಅವ್ನು ರೆಕಾರ್ಡ್ ಮಾಡಿರೋ ಕ್ಲಿಪ್ಪಿಂಗ್ಸ್ ಇದು. ಎಲ್ಲ ರೆಡಿ ಆಗೋಷ್ಟರಲ್ಲಿ ಸಂಜೆ 5:30 ಆಗೋಯ್ತು. ಸರಿ, ಆಟೋ ಕೂಡ ಬುಕ್ ಮಾಡ್ಕೊಂಡು ಹೊರಟ್ವಿ. ನಾವು ಯಾವುದಾದ್ರೂ ವೆಹಿಕಲಲ್ಲಿ ಹೋಗ್ಬೇಕಂದ್ರೆ ಆನ್ the way ಈ ಬ್ರಿಡ್ಜ್ ಕ್ರಾಸ್ ಮಾಡ್ಕೊಂಡು ಹೋಗಬೇಕು. ಇನ್ ಕೇಸ್ ಏನಾದರೂ ವಾಕಲ್ಲಿ ಹೋಗ್ತೀವಿ ಅಂದರೆ ಕೆಳಗಡೆ ಮೇಯ್ನ್ ರೋಡ್ ಇದೆ. ಸೊ ಆ ರೋಡ್ನ ಕ್ರಾಸ್ ಮಾಡಿ ಹೋಗ್ಬೋದು. ಮಗು ಇಟ್ಕೊಂಡು ಅಮ್ಮ ಮನೆಗೆ ಓಡಾಡೋಕ್ಕೆ ಇದೊಂದು ನಮ್ಗೆ ಸಮಸ್ಯೆ ಆಗಿದೆ. ಸೊ ಹಾಗಾಗಿ ನಾವು ಮನೆ ಚೇಂಜ್ ಮಾಡೋಣ ಅಂತ ನೋಡ್ತಾ ಇದ್ದೀವಿ. ಮಗು ಇರೋದ್ರಿಂದ ಕೆಲವೊಂದು ಎಮರ್ಜೆನ್ಸಿ ಟೈಮಲ್ಲಿ ಯಾರಾದರೂ ದೊಡ್ಡೋರಿದ್ರೆ ತುಂಬ ಹೆಲ್ಪ್ ಆಗುತ್ತೆ. ಸೊ ಹಾಗಾಗಿ ಅಮ್ಮ ಮನೆ ಹತ್ರನೇ ಮಾಡೋಣ ನಾವು ಮನೇನ ಅಂತ ನೋಡ್ತಾ ಇದ್ದೀವಿ. ಹೊರಗಡೆಯಿಂದ ಬಂದಾಗ ಮೊದಲು ಆರತಿ ಮಾಡಿ ದೃಷ್ಟಿ ತೆಗೆದು ಮಕ್ಕಳನ್ನ ಒಳಗಡೆ ಕರ್ಕೋಬೇಕು. ಹಾಗಾಗಿ ಕೆಂಪು ನೀರು ಮಾಡಿ ಆರತಿ ಮಾಡ್ತಾಯಿದ್ದೆ. ಆರತಿ ತಟ್ಟೆಗೆ ಸ್ವಲ್ಪ ಜಾಸ್ತಿ ನೀರು ಹಾಕೋಬಿಟ್ಟಿದ್ದೆ. ಹಾಗಾಗಿ ಆರತಿ ಮಾಡಬೇಕಾದ್ರೆ ಸ್ವಲ್ಪ ನೀರು ಕೆಳಗಡೆ ಚೆಲ್ಬಿಡ್ತು. ಅದಕ್ಕೆ ಅಮ್ಮ ಬೈತಾಯಿದ್ರು, ಏನೊಂದು ಕೆಲಸನೂ ಕರೆಕ್ಟಾಗಿ ಮಾಡಲ್ಲ ಅಂತ. ನಾವೆಲ್ಲದಕ್ಕೂ ಅಮ್ಮನ ಮೇಲೆ ತುಂಬ ಡಿಪೆಂಡ್ ಆಗಿದ್ದೀವಿ. ಪ್ರತಿಯೊಂದಕ್ಕೂ ಅಮ್ಮ ಅಮ್ಮ ಅಂತ ಇರ್ತೀವಿ.
ಒಂದ್ ಸ್ವಲ್ಪ ಹಾಕಿದ್ದ ಬಿರುಕ.
ಮಕ್ಕಳನ್ನ ಕೈಯಲ್ಲಿ ಎತ್ಕೊಂಡಿದ್ರೆ ಒಂಥರ ಹಿಂಸೆ ಅನಿಸ್ತಾ ಇರುತ್ತೆ. ಅವ್ರನ್ನ ಕೆಳಗಡೆ ಮಲಗಿಸಿದ್ರೇ ಫ್ರೀಯಾಗಿ ಚೆನ್ನಾಗಿ ಆಟ ಆಡ್ತಾರೆ. ಸೊ ಅದಕ್ಕೇನೇನೋ ನಮ್ಮ ಕಣ್ಮಣಿ ತುಂಬ ಅಳ್ತಾ ಇತ್ತು. ಸುರಂಜನ್ ಅಂತೂ ತುಂಬ ಖುಷಿಯಾಗಿದ್ದ ಅವ್ರ ಚಿಕ್ಕಿ ಬಂದಿದ್ದಕ್ಕೆ. ಮಗಳು ಮೊದಲನೇ ಸಲ ಮನೆಗೆ ಬಂದಿರೋದ್ರಿಂದ ಮೊದಲು ದೇವ್ರ ದೀಪ ಹಚ್ಚಿ ಪೂಜೆ ಮಾಡ್ಸೋಣ ಅಂತ ಅಂದ್ಕೊಂಡು ಪೂಜೆ ಮಾಡಿಸ್ತಾ ಇದ್ವಿ. ನೀವು ಅನ್ಕೋಬೋದು ದೇವ್ರಿಡೋಕ್ಕೆ ಆ ಕಡೆ ಜಾಗ ಇದೆಯಲ್ಲ, ಆದರೂ ಯಾಕೆ ಈ ಥರ ಸ್ಟ್ಯಾಂಡ್ ಇಟ್ಬಿಟ್ಟು ನಾವಿಟ್ಟಿದ್ದೀವಿ ಅಂತ.
ನಿಧಾನ ಕೈ ಉಳ್ಕೊಂಡು. ಹಾ.
ನಮ್ಮನೆ ದೇವ್ರ ಬಾಗಿಲು ಉತ್ತರ ದಿಕ್ಕಿಗಿದೆ, ಬಟ್ ನಾವು ಯಾವತ್ತೂ ಪೂರ್ವ ದಿಕ್ಕಿಗೆ ನಿಂತು ಪೂಜೆ ಮಾಡಬೇಕು. ಸೊ ಹಾಗಾಗಿ ನಾನು ದೇವ್ರನ್ನ ಈ ದಿಕ್ಕಿನಲ್ಲಿ ಇಟ್ಟಿದ್ದೀನಿ. ಸೂರ್ಯ ಉದಯವಾಗೋ ದಿಕ್ಕಿನ ಎದುರಿಗೆ ನಿಂತು ನಾವು ಪೂಜೆ ಮಾಡಿದಾಗ ನಮ್ಮ ಮನೇಲಿ ಧನ ಧಾನ್ಯ ಅಭಿವೃದ್ಧಿ ಆಗುತ್ತೆ. ಪೂಜೆ ಮುಗಿದ ಮೇಲೆ ಅಪರೂಪಕ್ಕೆ ಬಾಣ್ತಿ ಮಗು ರೆಡಿ ಆಗಿದ್ರಲ್ಲ ಅಂತ ಅಂದ್ಬಿಟ್ಟು ಸ್ವಲ್ಪ ಫೋಟೋಶೂಟ್ ಕೂಡ ಮಾಡಿದ್ವಿ. ಇದೆಲ್ಲ ಆದಮೇಲೆ ನನ್ನ ಕಿಚನ್ ಡ್ಯೂಟಿ ಕೂಡ ಸ್ಟಾರ್ಟ್ ಆಯಿತು. ನನಗೆ ಜಾಸ್ತಿ ಜನಕ್ಕೆ ಅಡುಗೆ ಮಾಡಿ ಅಷ್ಟು ಅಭ್ಯಾಸ ಇಲ್ಲ.
ಅಮ್ಮ, ಶಾವ್ಗೆ ಎಷ್ಟಾಗ್ತದೆ ನೋಡ್ಬ ಇಲ್ಲಿ. ಶಾವ್ಗೆ
ಪಾಯಸ ಮಾಡೋಕ್ಕೆ ರೆಡಿ ಮಾಡ್ಕೊತಾ ಇದ್ದೆ. ಬಾಣ್ತಿಗೆ ಹೆಸರುಬೇಳೆ ಪಾಯಸ ಕೊಡಬಾರ್ದು ಅಂತ ಶಾವಿಗೆ ಹಾಕಿ ರವೆ ಪಾಯಸ ಮಾಡೋಣ ಅಂತ ಮಾಡ್ತಿದ್ದೀನಿ.
ಸಾಕಾ? ಸಾಕ ತೆಗಿಲ್ಲ ಇರ್ಲಾ?
ಸಾಕು.
ನಮ್ಮ ಮನೇಲಿ ಗ್ಯಾಸ್ ಲೈಟರ್ಸ್ ತುಂಬ ಬೇಗ ಹಾಳಾಗ್ತಾ ಇತ್ತು. ಸೊ ಹಾಗಾಗಿ ನಾ ಈ ಒಂದು ಎಲೆಕ್ಟ್ರಿಕ್ ಗ್ಯಾಸ್ ಲೈಟರ್ನ ಅಮೆಜಾನ್ನಲ್ಲಿ ಬುಕ್ ಮಾಡಿ ತರಿಸ್ಕೊಂಡೆ. ನಾನು 6 ಮಂತ್ಸಿಂದ ಈ ಲೈಟರ್ನ ಯೂಸ್ ಮಾಡ್ತಾ ಇದ್ದೀನಿ. ತುಂಬ ಚೆನ್ನಾಗಿದೆ. ಇದರಲ್ಲಿ ಗ್ಯಾಸ್ ಅಷ್ಟೇ ಅಲ್ಲ, ದೀಪ, ಕ್ಯಾಂಡಲ್ ಕೂಡ ಹಚ್ಬೋದು.
ಇಲ್ಲಿದೆ, ಫ್ರಿಜ್ ಮೇಲೆ ಐತೆ ನೋಡು. ಏನಮ್ಮ, ಹೋಮ್ವರ್ಕಾ ಕರೆಕ್ಟಾಗಿ ಬರ್ದಿದ್ಯಾ?
ಎಲ್ಲ ಮುಗೀತು.
ಸರಿ, ನೀಟಾಗಿ ಎತ್ತಿಡು. ಕ್ರಾಫ್ಟ್ ಕೊಟ್ಟಿದ್ದಾರೆ ನೋಡು, ನೋಡಿ ಏನಂತ.
ಅಮ್ಮ, ಅದು ಏನ್ ಗೊತ್ತಾ, ಟ್ರೀಗೆ ಈ ಬಟ್ಟಲ್ಲಿ ತೆಗಿತೀವಲ್ಲ, ಅದನ್ನ ರೆಡ್ ಆರೆಂಜ್ ಅಲ್ಲಿ ಅದಕ್ಕೆ ಈ ತರ ನೋಡಿ, ಈ ತರ ಪೇಸ್ಟ್ ಮಾಡಬೇಕು.
ಹಾ ಸರಿ, ಬರ್ತೀನಿ ಇರು ನಾನು.
ನೀನೇ ಬಾ, ನನಗೆ ಗೊತ್ತಾಗಲ್ಲ.
ಹಾ ಸರಿ.
ಸುರಂಜನ್ ಇವಾಗೆಲ್ಲ ಅವ್ನ ಹೋಮ್ವರ್ಕ್ಸ್ ಅವನೇ ಮಾಡ್ಕೊತಾನೆ, ಅದೊಂದು ಖುಷಿ ನನಗೆ. ಫೈನಲಿ ಒಂದು ಸಲ ಚೆಕ್ ಮಾಡ್ತೀನಷ್ಟೇ.
ಯಾವುದು?
ಯಾಕೆ 3 ತಿಂಗಳಿಗೆ ತೊಟ್ಲು ತಿರುಗಿಸಿದ್ರು ಅಂತ ಅನ್ಕೋತಾ ಇರ್ಬೋದು ನೀವು.
ಹಾ ತೆಗ್ದಿದ್ದೀನಿ.
ಪಾಯಸ ಮಾಡೋ ಪಾತ್ರೆ ಯಾವುದು
ಹಾ, ಯಾವ್ದಾದ್ರು ತಗೋ.
ಸುರಂಜನ್ ಕ್ಯಾಮ್ರಾ ಆ್ಯಂಗಲ್ ಚೇಂಜ್ ಮಾಡಿಬಿಟ್ಟಿದ್ದಾನೆ.
ಇಲ್ಲಾಂದ್ರೆ ಆ ತಪ್ಪಲೆನೇ ತಗೋತೀಯಾ?
ಸೊ ಹಾಗಾಗಿ ಈ ರೀತಿ ಕ್ಲಿಪ್ಪಿಂಗ್ಸ್ ಬಂದಿದೆ, ನಾನು ನೋಡೇ ಇರಲಿಲ್ಲ.
ಇದಾಗುತ್ತೆ ಅಂತ ಇರ್ಲಿ ಬಿಡು.
ತಿನ್ನು. ತಿಂತೋರ್ಸು, ತಿಂತೋರ್ಸು.
ಹ್ಮ್ ಹ್ಮ್.
ತಿನ್ನು ಬಾ.
ಅಗಸ್ತಿಂಗ್ ಬೆಟ್ಟದ ನೆಲ್ಲಿಕಾಯಿ ಕೊಟ್ಟು ಅವ್ನ ರಿಯಾಕ್ಷನ್ ಯಾವ ಥರ ಇರುತ್ತೆ ಅಂತ ನೋಡಿ ಎಲ್ಲರೂ ಎಂಜಾಯ್ ಮಾಡ್ತಾಯಿದ್ವಿ.
ತಿನ್ನು ಅಗಸ್ತ್ಯ. ಈಟ್ ಈಟ್.
ನೆಕ್ಸ್ಟ್ ಮಂತ್ ಅಗಸ್ತಿನ ಬರ್ತಡೇ ಇರೋದ್ರಿಂದ 4 ಮಂತ್ಸಲ್ಲಿ ಅವ್ರ ಚಿಕ್ಕಿ ಬರೋಕ್ಕಾಗಲ್ಲ. ಸೊ ಹಾಗಾಗಿ 3 ತಿಂಗಳಿಗೆ ತೊಟ್ಲು ತಿರುಗಿಸೋ ಶಾಸ್ತ್ರ ಮಾಡ್ತಾಯಿದ್ದೀವಿ.
ಹ್ಮ್ ಹ್ಮ್.
ನಂಗೆ ಬೇಡ, ನೀನ್ ತಿನ್ನು.
ಲಕ್ಷಿತಾ, ಫೋನ್ ಮಾಡಿ ಹೇಳು ನಿಮ್ಮ ಡ್ಯಾಡಿ ಅಲ್ಲಿ ಹೋದ. ಹಿಂಗೆ.
ಚೆನ್ನಾಗಿಲ್ವಾ ಚೀನು? ಚೆನ್ನಾಗಿಲ್ವಾ? ಆ, ಚೆನ್ನಾಗಿದ್ಯಾ ಅಗಸ್ತ್ಯ? ಚೆನ್ನಾಗಿದ್ಯಾ? ಚೆನ್ನಾಗಿದ್ಯಾ?
ಕಾವು ಬಾಯ್.
ತಿನ್ನಮ್ಮ, ತಿನ್ನು ಅಗಸ್ತ್ಯ. ಈಟ್ ಈಟ್ ಈಟ್. ಬೇಡ್ವಾ ಅಮ್ಮ? ಬೋಂಡ ಇತ್ತಮ್ಮ ಒಂಚೂರು.
ಬೋರ್ಡ್ ಬೋರ್ಡ್ ಇದೆಲ್ಲ ಇದು ಮರ ನಮ್ದು ಅಂತ. ಅಷ್ಟೊಂದು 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 ಇಕ್ಬಾರ್ದು, ಅಷ್ಟೊಂದು ಇಕ್ಬಾರ್ದು. ಹ್ಞೂ, ಒಂದೇ ಕಡೆ ಇಕ್ಬಾರ್ದು. ಅಷ್ಟೊಂದು ಇಲ್ಲೊಂದು ಇಕ್ಕು, ಇನ್ನೊಂದು ಹತ್ರ ಇಕ್ಕು.
ನನ್ನ ತಮ್ಮ ಇದ್ದರೆ ಸುರಂಜನ್ ಸ್ಟಡೀಸ್ ಬಗ್ಗೆ ನನಗೆ ಅಷ್ಟು ಟೆನ್ಷನ್ ಇರಲ್ಲ. ಅವ್ನ ಪ್ರಾಜೆಕ್ಟ್ ಪೆಂಡಿಂಗ್ ಇತ್ತು ಅಂತ ಅವನೇ ಕೂತ್ಕೊಂಡು ಮಾಡಿಸ್ತಾ ಇದ್ದ. ಇನ್ನೊಂದು ಕಡೆ ಅಮ್ಮ ಡ್ಯಾಡಿ ಇಬ್ಬರೂ ಅಗಸ್ತ್ಯನ ಆಟ ಆಡಿಸ್ತಾ ಇದ್ರು.
ಇದು ಇದ್ರ ಪಕ್ಕ ಒಂದು ಇಕ್ಕು. ಇದು ಬಿಡು, ಸಾಕು. ಹಾಂ, ಅಲ್ಲೊಂದು.
ಕಣ್ಮಣಿ ಬಂದಾಗ ಮಲಗಿದ್ದು ನೈಟ್ 10 ಗಂಟೆಗೆ ಎದ್ದಿದೆ. ಸೊ ಹಾಗಾಗಿ ಎಲ್ಲರೂ ಊಟ ಮುಗಿಸಿ ಕಣ್ಮಣಿನ ಆಟ ಆಡಿಸ್ತಾ ಇದ್ವಿ.
ತಗೋ, ನೀನೇ ಯಾವ್ದಾರ ಬುಡಕ್ ಹಾಕ್ಬಿಡು.
ಬಂಗಾರಿ. ಬಂಗಾರು.
ಹೆಂಗಮ್ಮ ಪಾಪ ಅಳೋದು? ಹೆಂಗ್ ಅಳೋದು ಪಾಪ?
ಸುರಂಜನ್ ಕಣ್ಮಣಿ ಬಾಂಡಿಂಗ್ ತುಂಬಾ ಚೆನ್ನಾಗಿದೆ. ನೋಡ್ತಾ ಇರ್ಬೋದು, ಸುರಂಜನ್ ಆಟ ಆಡಿಸ್ತಾ ಇದ್ರೆ ಕಣ್ಮಣಿ ಯಾವ ರೀತಿ ರಿಯಾಕ್ಟ್ ಮಾಡ್ತಾ ಇದೆ ಅಂತ. ಬಟ್ ಅಗಸ್ತ್ಯನ ಜೊತೆ ಅಷ್ಟೊಂದು ಬಾಂಡಿಂಗ್ ಇಲ್ಲ. ಇದಾಗಿತ್ತು ನನ್ನ ಈ ವ್ಲಾಗ್. ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ದಲ್ಲಿ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಆಗೋದನ್ನ ಮಾತ್ರ ಮರಿಬೇಡಿ. ನನ್ನ ನೆಕ್ಸ್ಟ್ ವ್ಲಾಗಲ್ಲಿ ನಿಮ್ಮನ್ನ ಭೇಟಿ ಆಗ್ತೀನಿ. Thank you.